ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ
ಹೃದಯಾಯ ಶುದ್ಧ ವಿದ್ಯಾಯ
ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ಇಲ್ಲಿಯ ತನಕ ಒಟ್ಟು ಎರಡು ನೂರ ಹನ್ನೊಂದು ಶ್ಲೋಕಗಳ ಚಿಂತನೆ ಮಾಡಿದ್ವಿ. ಇಂದಿನಿಂದ ಎರಡು ನೂರ ಹನ್ನೆರಡನೇ ಶ್ಲೋಕದಿಂದ ಚಿಂತನೆಯನ್ನ ಮಾಡೋಣ. ಹಿಂದಿನ ಪಾಠದಲ್ಲಿ ನಾವು ಕೇಳಿದಂತೆ ನಿತ್ಯೋತ್ಸವೋ ಭವೇತ್ತೇಷಾಂ ನಿತ್ಯಶ್ರೀಹಿ ನಿತ್ಯಮಂಗಲಂ ಈಶಾಂ ಹೃದಿಸ್ಥೋ ಭಗವಾನ್ ಮಂಗಳಾಯತನೋ ಹರಿಹಿ ಎಂಬುದಾಗಿ ಪರಮಾತ್ಮ ಅವನನ್ನು ಯಾರು ಹೃದಯದಲ್ಲಿ ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ನಿತ್ಯಶ್ರೀಹಿ ನಿತ್ಯ ಮಂಗಲಂ ಎಂಬುದಾಗಿ ನಿರಂತರವೂ ಕೂಡ ಅವರಿಗೆ ಉತ್ಸವ ಅಂತೆ. ಪರಮಾತ್ಮ ಅವರಿಗೆ ಯಾವುದೇ ರೀತಿಯಾದಂತಹ ಅಮಂಗಳ ಆಗದಂತೆ ನಿರಂತರವಾಗಿ ಅವರಿಗೆ ಕಾಪಾಡ್ತಾ ಇರ್ತಾನೆ. ಈ ರೀತಿಯಾಗಿ ಪರಮಾತ್ಮನನ್ನ ನಿರಂತರವಾಗಿ ನಾವು ನಮ್ಮ ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡಬೇಕು ಅಂತ ತಿಳಿಸಿದರು. ಮುಂದಿನ ಶ್ಲೋಕ ಇವತ್ತು ಪ್ರಾರಂಭ ಆಗುತ್ತೆ. ಜೀವನ್ ಚತುರ್ದಶ ಚತುರ್ದಶಾದೂರ್ಧ್ವಂ ಪುರುಷೋ ನಿಯಮೇನ ತು ಸ್ತ್ರೀವಾಪ್ಯನೂನದಶಕಂ ದೇಹಂ ಮಾನುಷ ಮಾರ್ಜತೆ. ಮುಂದಿನ ಶ್ಲೋಕಗಳಲ್ಲಿ ಮೋಕ್ಷವನ್ನು ಪಡೆಯುವಂತಹ ಒಂದು ಸಾಧನವನ್ನ ಯಾವ ರೀತಿ ಪಡೆಯಬೇಕು ಎಂಬುದನ್ನು ತಿಳಿಸ್ತಾ ಇದ್ದಾರೆ. ಕರ್ಮದಿಂದ ಪಡೆಯಬೇಕು, ಜ್ಞಾನದಿಂದ ಪಡೆಯಬೇಕು ಎನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ತಿಳಿಸ್ತಾ ಇದ್ದಾರೆ, ಜೀವನ್ ಚತುರ್ದಶಾದೂರ್ಧ್ವಂ ಪುರುಷೋ ನಿಯಮೇನತು ಸ್ತ್ರೀವಾಪಿ ಅಂತ. ಅಂದ್ರೆ ಹುಟ್ಟಿ ಚತುರ್ದಶಾದೂರ್ಧ್ವಂ ಹದಿನಾಲ್ಕು ವರ್ಷ ಆದ ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಪುರುಷೋ ಸ್ತ್ರೀವ, ಹೆಣ್ಣಾಗಲಿ ಗಂಡಾಗಲಿ ಹುಟ್ಟಿ ಹದಿನಾಲ್ಕು ವರ್ಷ ಆದ ಮೇಲೆ ಅನೂನ ದಶಕಂ ದೇಹಂ ಮಾನುಷಂ ಆರ್ಜತೆ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಹುಟ್ಟಿ ಹದಿನಾಲ್ಕು ವರ್ಷ ಆದ ಮೇಲೆ ಎಷ್ಟು ಕರ್ಮಗಳನ್ನು ಸಾಮಾನ್ಯವಾಗಿ ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಮಾಡುವಂತಹ ಕರ್ಮದಿಂದಾಗಿ ಅವನಿಗೆ ಮುಂದೆ ಹತ್ತು ಜನ್ಮ ಎಂಬುದು ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು, ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ತನ್ನ ಜೀವನದಲ್ಲಿ ಹದಿನಾಲ್ಕು ವರ್ಷ ಆದ ಮೇಲೆ ಹತ್ತು ಜನ್ಮಕ್ಕೆ ಬೇಕಾದಂತಹ ಪಾಪಕರ್ಮಗಳನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು, ಒಬ್ಬ ವ್ಯಕ್ತಿ ಹುಟ್ಟಿ ಹದಿಮೂರು ವರ್ಷ ಆಗುವ ತನಕ ಏನೇನು ಪಾಪಕರ್ಮಗಳನ್ನು ಮಾಡ್ತಾನೆ, ಪುಣ್ಯಕರ್ಮಗಳನ್ನು ಮಾಡ್ತಾನೆ, ಅದೆಲ್ಲವೂ ಕೂಡ ಅದರ ಫಲ ಅವನಿಗೆ ಬರೋದಿಲ್ಲ ಅಂತೆ. ಯಾಕೆಂದ್ರೆ ಶಾಸ್ತ್ರದ ಪ್ರಕಾರ ಅವನು ಮೇಜರ್ ಅಲ್ಲ. ಇವತ್ತು ಸರ್ಕಾರದ ಪ್ರಕಾರ ಇನ್ಯಾ ಸಾಮಾನ್ಯವಾಗಿ ಹದಿನೆಂಟು ವರ್ಷ ಆದ ಮೇಲೆ ಮೇಜರ್ ಎಂಬುದಾಗಿ ಕರೀತಾರೆ. ಆದರೆ ಶಾಸ್ತ್ರದ ಪ್ರಕಾರ ಮೇಜರ್ ಯಾವಾಗ ಅಂತ ಹೇಳಿದ್ರೆ ಹದಿನಾಲ್ಕು ವರ್ಷ ಆದ ಮೇಲೆ ಆ ವ್ಯಕ್ತಿ ಮೇಜರ್ ಅಂತೆ. ಅದು ಹೆಣ್ಣಾಗಲಿ ಗಂಡಾಗಲಿ ಇಬ್ಬರೂ ಕೂಡ ಹದಿನಾಲ್ಕು ವರ್ಷ ಆದ ಮೇಲೆ ಅವರನ್ನು ಮೇಜರ್ ಎಂಬುದಾಗಿ ಕರೀತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಹದಿಮೂರು ವರ್ಷ ಆಗೋದಕ್ಕಿಂತ ಮುಂಚೆ ಏನೇ ಪುಣ್ಯ ಮಾಡಲಿ ಏನೇ ಪಾಪ ಮಾಡಲಿ ಅದಕ್ಕೆಲ್ಲ ಜವಾಬ್ದಾರರು ಯಾರು? ಅವನ ತಂದೆ ತಾಯಿಗಳು. ಹದಿನಾಲ್ಕು ವರ್ಷ ಆದ ಮೇಲೆ ಪುಣ್ಯ ಆಗಲಿ ಪಾಪ ಆಗಲಿ ಅದರ ಲೇಪ ಎಂಬುದು ಯಾರಿಗಾಗತ್ತೆ ಅಂತ ಹೇಳಿದ್ರೆ ಆ ಮಾಡಿದಂತಹ ವ್ಯಕ್ತಿಗೆ ಆಗುತ್ತೆ. ಇದರಿಂದ ಏನಾಗುತ್ತೆ, ಅನೂನ ದಶಕಂ ದೇಹಂ ಮಾನುಷ ಮಾರ್ಜತೆ ಅಂತ ಕಡಿಮೆ ಅಂತ ಹೇಳಿದ್ರು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಹತ್ತು ಜನ್ಮಗಳನ್ನು ಪಡೆಯಲಿಕ್ಕೆ ಎಷ್ಟು ಕರ್ಮಗಳನ್ನು ಮಾಡಬೇಕು ಅಷ್ಟು ಕರ್ಮಗಳನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಏನಾಯ್ತು, ಈ ಜನ್ಮದಲ್ಲಿ ನಾವೇ ಮಾಡಿದ್ದೇವೆ, ಅನೇಕ ಕರ್ಮಗಳನ್ನು ಮಾಡ್ತೇವೆ, ಅದರಿಂದ ಮುಂದೆ ಹತ್ತು ಜನ್ಮ ಬರುತ್ತೆ, ಅದರಲ್ಲಿ ಮತ್ತೇನ್ ಮಾಡ್ತೇವೆ, ಹತ್ತು ಜನ್ಮಕ್ಕೆ ಬೇಕಾದಷ್ಟು ಕರ್ಮಗಳನ್ನು ಮಾಡ್ತೇವೆ. ಮುಂದೆ ಎಷ್ಟಾಯ್ತು, ಇಪ್ಪತ್ತು ಜನ್ಮ ಆಯ್ತು, ಮುಂದೆ ಮೂವತ್ತು, ಹೀಗೆ ಬೆಳೀತಾನೆ ಹೋಗುತ್ತೆ. ಕರ್ಮದಿಂದಾಗಿ ಜನ್ಮಗಳು ಬೆಳೀತಾನೆ ಹೋಗುತ್ತೆ. ಹಾಗಾದರೆ ಅದಕ್ಕೆ ಕೊನೆ ಯಾವಾಗ ಅಂತ, ಹೀಗೆ ಬೆಳೀತಾನೆ ಬೆಳೀತಾನೆ ಹೋಗ್ಬಿಟ್ರೆ ನಮ್ಮ ಉದ್ಧಾರ ಯಾವಾಗ ಎಂಬುದಾಗಿ ಪ್ರಶ್ನೆ ಬಂದಾಗ ಅದಕ್ಕೆ ಮುಂದಿನ ಶ್ಲೋಕದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಚತುರ್ದಶೋರ್ಧ್ವ ಜೀವೀನಿ ಸಂಸಾರಶ್ಚಾದಿವರ್ಜಿತಃ ಅವಿದಿತ್ವಾ ಪರಂ ದೇವಂ ಅಥವಾ ಅಥೋ ವಿತ್ವಾ ಪರಂ ದೇವಂ ಮೋಕ್ಷಾಚ ಕಾ ಮಹಾಮುನೆ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಹಿಂದೆ ಹೇಳಿದಂತೆ ಒಬ್ಬ ವ್ಯಕ್ತಿ ಹುಟ್ಟಿದ ಅಂತ ಹೇಳಿದ್ರೆ ಮುಂದೆ ಹತ್ತು ಜನ್ಮಕ್ಕೆ ಎಷ್ಟು ಕರ್ಮಗಳನ್ನು ಮಾಡಬೇಕು ಅಷ್ಟನ್ನು ಮಾಡೇ ಮಾಡ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಅದು ಯಾವಾಗ ನಿಲ್ಲುತ್ತೆ ಎಂಬುದಾಗಿ ಪ್ರಶ್ನೆ ಬಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಇದು ಆ ಯಾವ ವೇದವ್ಯಾಸ ದೇವರು ಒಬ್ಬ ಋಷಿಯನ್ನು ಕುರಿತು ಹೇಳ್ತಾ ಇರುವಂತಹ ಮಾತು. ಮಹಾಮುನಿ ಮಹಾಮುನಿಯೇ ಅಂತ ಅವನಿಗೆ ಸಂಬೋಧನೆ ಮಾಡಿ ಹೇಳ್ತಾ ಇದ್ದಾರೆ. ಚತುರ್ಧ ಚತುರ್ದಶ ಊರ್ಧ್ವ ಜೀವಿನಿ ಅಂತ. ಸಾಮಾನ್ಯವಾಗಿ ಬಹುತೇಕ ಜನ ಏನಾಗುತ್ತೆ, ಚತುರ್ದಶೋರ್ಧ್ವ ಜೀವಿನಿ, ಹದಿನಾಲ್ಕು ವರ್ಷಗಳ ನಂತರ ಬದುಕಿರ್ತಾರೆ. ಯಾರೋ ಕೆಲವರು ತಮ್ಮ ಪ್ರಾರಬ್ಧ ಕರ್ಮದಿಂದಾಗಿ ಹದಿನಾಲ್ಕು ವರ್ಷ ತುಂಬುವುದಕ್ಕಿಂತ ಮುಂಚೆನೆ ಸಾಯ್ತಾರೆ, ಅದು ಬೆರಳೆಣಿಕೆ ಎಷ್ಟು ಜನ. ಆದರೆ ಹೆಚ್ಚಿನ ಜನ ಬದುಕುವುದು ಹದಿನಾಲ್ಕು ವರ್ಷದ ನಂತರ ಕೂಡ ಬದುಕಿರ್ತಾರೆ. ಹಾಗಾಗಿ ಚತುರ್ದಶೋರ್ಧ್ವ ಜೀವಿನಿ, ಅದು ಗಂಡಾಗಲಿ ಹೆಣ್ಣಾಗಲಿ ಬಹುತೇಕರು ಹದಿನಾಲ್ಕು ವರ್ಷ ಆದ ನಂತರ ಬದುಕಿರ್ತಾರೆ. ಇನ್ನೇನು, ಸಂಸಾರಶ್ಚ ಆದಿವರ್ಜಿತ ಅಂತ. ಈ ಸಂಸಾರ ಅನ್ನೋದೇನಿದೆ ಅದು ಆದಿವರ್ಜಿತ ಅಂತ, ಅಂದ್ರೆ ಅದಕ್ಕೊಂದು ಪ್ರಾರಂಭ ಅಂತ ಇಲ್ಲ. ಅನಾದಿ ಕಾಲದಿಂದಾಗಿ ನಾವೇನಾಗಿದ್ದೇವೆ, ಈ ಸಂಸಾರ ಬಂಧನದಲ್ಲಿ ಸಿಕ್ಕು ಬಳಲ್ತಾ ಇದ್ದೇವೆ. ಈ ರೀತಿಯಾದಂತಹ ಸಂಸಾರದ ಬಂಧನದಿಂದಾಗಿ ನಾವು ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನು ಉಪಾಯ ಅಂತ ಹೇಳಿದ್ರೆ, ಅವಿದಿತ್ವಂ ಅವಿದಿತ್ವ ಪರಂ ದೇವಂ ಮೋಕ್ಷಾಚ ಮೋಕ್ಷಾಶ ಕಾ ಮಹಾಮುನೆ ಅಂತ. ಪರಂ ದೇವಂ ಸರ್ವೋತ್ತಮನಾದಂತಹ ಪರಮಾತ್ಮನನ್ನು ತಿಳಿಯದ ಹೊರತು ಏನಿಲ್ಲ, ಮೋಕ್ಷ ಎಂಬುದು ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಎಲ್ಲ ಪಾಪಕರ್ಮಗಳು ಅದೆಲ್ಲವೂ ಕೂಡ ನಾಶ ಆಗಿ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡಬೇಕು, ಪರಮಾತ್ಮನ ವಿಶೇಷ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಮಧ್ವಾಚಾರ್ಯರು ಅಣುಭಾಷ್ಯದಲ್ಲಿ ಹೇಳುವಂತೆ, ಜ್ಞಾನೇನೈವ ಪರಂಪದಂ ಯಾತಿ ತಸ್ಮಾದ್ ವಿರಕ್ತಸ್ಸಂ ಜ್ಞಾನಮೇವ ಸಮಾಶ್ರಯೇತ್ ಅಂತ. ನಮಗೆ ಮೋಕ್ಷ ಸಿಗಲಿಕ್ಕೆ ಪ್ರಧಾನ ಕಾರಣ ಯಾವುದು ಅಂತ ಹೇಳಿದ್ರೆ ಜ್ಞಾನವೇ ಪ್ರಧಾನ ಕಾರಣ. ಅದರ ಅರ್ಥ ಕರ್ಮ ಬೇಡ ಅಂತ ಅರ್ಥ ಅಲ್ಲ. ಕರ್ಮ ಜ್ಞಾನ ಎರಡೂ ಇರಬೇಕು, ಅದರಲ್ಲಿ ಹೆಚ್ಚು ಜ್ಞಾನ ಇರಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಜ್ಞಾನ ಇಲ್ಲದೆ ಕೇವಲ ಕರ್ಮವನ್ನು ಮಾಡ್ತೇವೆ ಅಂತ ಹೇಳೋದು ಸಾಧ್ಯ ಇಲ್ಲ, ಅಥವಾ ಕರ್ಮ ಇಲ್ಲದೆ ಕೇವಲ ಜ್ಞಾನವನ್ನು ಪಡಿತೀವಿ ಅಂತ ಹೇಳೋದು ಸಾಧ್ಯ ಇಲ್ಲ. ಹಾಗಾಗಿ ಕರ್ಮ ಜ್ಞಾನ ಅದೆರಡೂ ಕೂಡ ನಮ್ಮ ಮಧ್ವ ಸಿದ್ಧಾಂತ ಪ್ರಕಾರ ಒಟ್ಟಿಗೆ ಒಂದೇ ದಾರಿಯಲ್ಲಿ ಹೋಗುವಂಥದ್ದು. ಅದರಲ್ಲಿ ಜ್ಞಾನದ ಪ್ರಮಾಣ ಎಂಬುದು ಜಾಸ್ತಿ ಇರಬೇಕು ಅಂತ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಅವಿದಿತ್ವ ಪರಂ ದೇವಂ ಮೋಕ್ಷಾಶ ಕಾ ಮಹಾಮುನೆ ಅಂತ. ಪರಮಾತ್ಮನ ಬಗ್ಗೆ ಸರಿಯಾಗಿ ನಾವು ಜ್ಞಾನವನ್ನು ಪಡೆದುಕೊಳ್ಳಲಿಲ್ಲ ಅಂತ ಹೇಳಿದ್ರೆ ಅದರಿಂದ ಏನ್ ಸಾಧ್ಯ ಇಲ್ಲ, ಮೋಕ್ಷ ಎಂಬುದು ಸಾಧ್ಯ ಇಲ್ಲ. ಹಾಗಾಗಿ ನಾವು ಈ ಸಂಸಾರದಿಂದಾಗಿ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು, ಪರಂ ದೇವಂ ಸರ್ವೋತ್ತಮನಾದಂತಹ ಪರಮಾತ್ಮನ ಬಗ್ಗೆ ಯಥಾರ್ಥವಾದಂತಹ ಜ್ಞಾನವನ್ನು ಪಡೆಯಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದೇ ಮಾತನ್ನ ಗೀತೆಯಲ್ಲಿ ಪರಮಾತ್ಮ ಕೂಡ ಹೇಳ್ತಾನೆ, ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂತ.
ನಮ್ಮ ಎಲ್ಲ ಪಾಪಗಳನ್ನು ಕೂಡ ಯಾವುದು ನಾಶ ಮಾಡಿ ಹಾಕುತ್ತೆ ಅಂತ ಹೇಳಿದ್ರೆ ಜ್ಞಾನಾಗ್ನಿಹಿ ಅಂತ. ಪರಮಾತ್ಮನ ತತ್ವಜ್ಞಾನ ಎಂಬಂತಹ ಅಗ್ನಿ ನಾವು ಮಾಡಿದಂತಹ ಎಲ್ಲ ಕರ್ಮಗಳನ್ನು ಕೂಡ ಬೂದಿ ಮಾಡಿ ಹಾಕಿಬಿಡುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಜ್ಞಾನವನ್ನು ಚೆನ್ನಾಗಿ ಸಂಪಾದನೆ ಮಾಡಿ ಆ ಮೂಲಕ ನಾವೇನ್ ಮಾಡ್ಕೊಳ್ಬೇಕು, ನಮ್ಮ ಪಾಪಕರ್ಮಗಳನ್ನ ತೊಳೆದುಕೊಳ್ಳಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಜ್ಞಾನ ಅದರಿಂದಾಗಿಯೇ ಮೋಕ್ಷ ಸಾಧ್ಯ ಎಂಬಂತಹ ವಿಚಾರವನ್ನ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಆ ಚತುರ್ದಶಮಾದ್ವರ್ಷಾತ್ ಕರ್ಮಾಣಿ ನಿಯಮೇನ ತು ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ ಅತಃ ಕರ್ಮಕ್ಷಯಾನ್ ಮುಕ್ತಿಃ ಕುತ ಏವ ಭವಿಷ್ಯತಿ. ಇದರಲ್ಲೂ ಕೂಡ ಹಿಂದೆ ಹೇಳಿದಂತಹ ಅಂಶವನ್ನೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆ ಚತುರ್ದಶಮಾದ್ವರ್ಷಾತ್ ಕರ್ಮಾಣಿ ನಿಯಮೇನತು ಅಂತ ಹದಿನಾಲ್ಕು ವರ್ಷ ಆದ ಮೇಲೆ ಪ್ರತಿಯೊಬ್ಬ ಜೀವಿಯು ಕೂಡ ವಿಶೇಷವಾಗಿ ಹೆಣ್ಣಾಗಲಿ ಗಂಡಾಗಲಿ ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ, ಹತ್ತು ಜನ್ಮಕ್ಕೆ ಬೇಕಾದಂತಹ ಕರ್ಮವನ್ನ ಆ ವ್ಯಕ್ತಿ ಮಾಡ್ತಾನೆ ಅಂತ. ಹಾಗಾದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಅತಃ ಕರ್ಮಕ್ಷಯಾನ್ ಮುಕ್ತಿ ಕುತ ಏವ ಭವಿಷ್ಯತಿ ಅಂತ. ಈ ರೀತಿಯಾಗಿ ಅವನು ಕರ್ಮಗಳನ್ನೇ ಮಾಡ್ತಾ ಹೋಗ್ಬಿಟ್ರೆ ಅದರಿಂದ ಏನಾಗೋದಿಲ್ಲ, ತಾನು ಸಂಪಾದನೆ ಮಾಡಿದಂತಹ ಕರ್ಮವನ್ನು ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಅದೇ ತಾತ್ಪರ್ಯ ಇಷ್ಟು. ದಾಸರು ಒಂದ್ ಕಡೆ ಹೇಳ್ತಾರೆ, ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ. ಅಂದರೆ ನಾವು ನಾವು ಮಾಡಿದಂತಹ ಪಾಪಕರ್ಮಗಳನ್ನ ಅದನ್ನು ಇನ್ನೊಂದು ಕರ್ಮವನ್ನು ಮಾಡಿ ನಾಶ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ ಅಂತ ನಾನು ಹಿಂದಿನ ಒಂದು ಪಾಠದಲ್ಲಿ ಹೇಳಿದ್ದೆ. ಹೇಗೆ ಯಾವುದೋ ಒಂದು ಹೋಮವನ್ನು ಮಾಡಿ ಇನ್ನೊಂದೇನೋ ಒಂದನ್ನು ಮಾಡಿ ನಾವು ನಮ್ಮ ಪಾಪಕರ್ಮಗಳನ್ನು ಕಳೆದುಕೊಳ್ತೀವಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ತೊಳೆಯಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಆ ಹೋಮ ಇತ್ಯಾದಿ ಏನೋ ಒಂದು ಮಾಡಿದಾಗ ಅದರಿಂದ ಸ್ವಲ್ಪಷ್ಟು ಪುಣ್ಯ ಎಷ್ಟು ಬಂದಿರುತ್ತೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಪಾಪ ಎಂಬುದು ಬಂದಿರುತ್ತೆ ಅಂತೆ. ಯಾಕೆಂತ ಹೇಳಿದ್ರೆ ದ್ರವ್ಯ ಶುದ್ಧವಾಗಿರೋದಿಲ್ಲ, ಕಾಲ ಶುದ್ಧಿ ಇರೋದಿಲ್ಲ, ಒಂದ ನಾವು ಶುದ್ಧ ಇರೋದಿಲ್ಲ, ನಮಗೆ ಅದರ ಜ್ಞಾ ಸರಿ ಜ್ಞಾನ ಸರಿಯಾಗಿ ಇರೋದಿಲ್ಲ. ಹಾಗಾಗಿ ನಾವು ಪರಿಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಇನ್ವಾಲ್ವ್ ಆಗಿ ಮಾಡಿರೋದಿಲ್ಲ. ಹಾಗಾಗಿ ಇದೇನಾಗುತ್ತೆ, ನಾವು ಮಾಡಿದಂತಹ ಕರ್ಮಗಳನ್ನ ನೂರಕ್ಕೆ ನೂರು ತೊಳೆಯಲಿಕ್ಕೆ ಸಾಧ್ಯ ಇಲ್ಲ. ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ. ಹಾಗಾಗಿ ಅತಃ ಕರ್ಮಕ್ಷಯಾನ್ ಮುಕ್ತಿ, ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಹತ್ತು ಕರ್ಮ ಹತ್ತು ಜನ್ಮಕ್ಕೆ ಬೇಕಾದಷ್ಟು ಕರ್ಮಗಳನ್ನು ಮಾಡ್ತಾ ಹೋದ ಅಂತ ಹೇಳ್ಬಿಟ್ರೆ ಕರ್ಮಗಳು ಯಾವಾಗ ನಾಶ ಆಗುತ್ತೆ ಎಂಬುದಾಗಿ ಪ್ರಶ್ನೆ ಬಂದಾಗ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಅವಿದಿತ್ವ ಪರಂ ದೇವಂ ಅಂತ ಪರಮಾತ್ಮನ ತತ್ವಜ್ಞಾನದಿಂದಲೇ ಏನಾಗುತ್ತೆ, ಮೋಕ್ಷ ಎಂಬುದು ಅದು ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮೋಕ್ಷ ಆಗಬೇಕು ಅಂತ ಹೇಳಿದ್ರೆ ಏನಾಗ್ಬೇಕು? ಕರ್ಮಗಳ ನಾಶ ಆಗಬೇಕು. ನಮ್ಮ ಎಲ್ಲ ಪಾಪಕರ್ಮಗಳ ನಾಶ ಎಂಬುದು ಆದಾಗ ಅದರಿಂದ ಏನಾಗುತ್ತೆ? ಮೋಕ್ಷ ಎಂಬುದು ಆಗುತ್ತೆ. ಕರ್ಮ ನಾಶ ಆಗಬೇಕು ಅಂತ ಹೇಳಿದ್ರೆ ಇನ್ನೊಂದು ಕರ್ಮವನ್ನು ಮಾಡಿ ಅದರಿಂದ ಕರ್ಮನಾಶ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಯಾವ್ದರಿಂದ ಕರ್ಮನಾಶ ಅಂತ ಹೇಳಿದ್ರೆ ಅದು ಬ್ರಹ್ಮಜ್ಞಾನ, ಪರಮಾತ್ಮ ತತ್ವಜ್ಞಾನದಿಂದಾಗಿ ಮೋಕ್ಷ ಎಂಬುದು ಸಾಧ್ಯ ಆಗುತ್ತೆ. ಅದ್ ಹೇಗೆ ಅಂತ ಹೇಳಿದ್ರೆ ಒಟ್ಟು ಮೂರು ಕರ್ಮ, ಹಿಂದೆ ಒಂದ್ಸಲ ಹೇಳಿದ್ದೆ, ಸಂಚಿತ ಕರ್ಮ, ಆಗಾಮಿ ಕರ್ಮ ಮತ್ತು ಪ್ರಾರಬ್ಧ ಕರ್ಮ ಅಂತ. ಪರಮಾತ್ಮನ ತತ್ವಜ್ಞಾನ ಅದೇನ್ ಮಾಡುತ್ತೆ? ನಾವು ಸಂಪಾದನೆ ಮಾಡಿದಂತಹ ಸಂಚಿತ ಕರ್ಮ, ಕೂಡಿಟ್ಟಂತಹ ಕರ್ಮಗಳನ್ನ ನಾಶ ಮಾಡಿ ಹಾಕುತ್ತೆ. ಅದೇ ರೀತಿಯಾಗಿ ಆಗಾಮಿ ಕರ್ಮ, ಮುಂದೆ ನಾವು ಮತ್ತೆ ಅನೇಕ ಕರ್ಮಗಳನ್ನ ಮಾಡ್ತೇವೆ, ಅದರಿಂದ ಏನಾಗುತ್ತೆ? ಬರುವಂತಹ ಪಾಪ ಅದು ನಮಗೆ ಲೇಪ ಆಗೋದಿಲ್ಲ, ಅರ್ಥಾತ್ ನಮಗೆ ಅಂಟೋದಿಲ್ಲ. ಪಾಪಕರ್ಮಗಳನ್ನು ಮಾಡೇ ಮಾಡ್ತೇವೆ, ಆದ್ರೆ ಅದರಿಂದ ಬರುವಂತಹ ಫಲ ನಮಗೆ ಬರೋದಿಲ್ಲ ಅಷ್ಟೇ. ಇನ್ನು ಉಳಿದಿದ್ದು ಯಾವುದು? ಪ್ರಾರಬ್ಧ ಕರ್ಮ. ಅದನ್ನು ಅನುಭವಿಸಿ ತೀರ್ಲೇಬೇಕು, ಅದನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ಕರ್ಮಗಳನ್ನು ತೊಳೆಯುವಂತಹ ಏಕೈಕ ಉಪಾಯ ಅಂತ ಹೇಳಿದ್ರೆ ಅದು ಪರಮಾತ್ಮನ ತತ್ವಜ್ಞಾನ, ಯಥಾರ್ಥವಾದಂತಹ ಜ್ಞಾನ. ಹಾಗಾಗಿ ಪರಮಾತ್ಮನ ತತ್ವಜ್ಞಾನದ ಮೂಲಕವೇನೆ ನಾವು ನಮ್ಮ ಕರ್ಮಗಳನ್ನು ತೊಳೆದುಕೊಂಡು ಅದರ ಮೂಲಕ ಪರಮಾತ್ಮನ ಲೋಕವನ್ನು, ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಂಬುದಾಗಿ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಮಾನಾಂ ವಿಷಮಾ ಪೂಜಾ ವಿಷಮಾನಾಂ ಸಮಾ ತಥಾ ಕ್ರಿಯತೆ ಯೇನ ದೇವೋಪಿ ಸ್ವಪದಾತ್ ಭ್ರಶ್ಯತೆ ಹಿ ಸಹ. ಇಲ್ಲಿ ಹೇಳ್ತಾ ಇದ್ದಾರೆ, ಸಮಾನಾಂ ವಿಷವ ವಿಷಮ ಪೂಜಾ ಅಂತ ನಾವೇನ್ ಮಾಡ್ಬೇಕು? ದೇವತೆಗಳಿಗೆ ಮತ್ತು ಮನುಷ್ಯರಿಗೆ ಯಾರಿಗೇ ಆಗಲಿ ಅವರವರ ಯೋಗ್ಯತೆಗೆ ಅನುಗುಣವಾಗಿ ನಾವು ಅವರಿಗೆ ಸತ್ಕಾರವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಅದಕ್ಕೆ ಹೇಳ್ತಾ ಇದ್ದಾರೆ ಸಮಾನಾಂ ವಿಷಮ ಪೂಜಾ ಅಂತ. ಸಮಾನರಾಗಿ ಇರ್ತಾರೆ ಕೆಲವೊಬ್ಬರಿಗೆ, ಕೆಲವೊಬ್ಬರು ಇರ್ತಾರೆ ಅವರಿಗೆ ಯೋಗ್ಯತೆ ಜ್ಞಾನ ಎಲ್ಲವೂ ಕೂಡ ಸಮಾನವಾಗಿ ಇರುತ್ತೆ. ಅಂಥವ್ರಿಗೆ ನಾವೇನ್ ಮಾಡೋದು? ವಿಷಮ ಪೂಜೆ, ಒಬ್ಬರನ್ನು ಹೆಚ್ಚು ಒಬ್ಬರು ಕಡಿಮೆಯನ್ನು ಮಾಡಿ ಪೂಜೆ ಮಾಡೋದು. ಉದಾಹರಣೆಗೆ ಗರುಡ ಶೇಷರುದ್ರರು ಒಂದೇ ಕಕ್ಷೆಯಲ್ಲಿ ಬರುವಂತಹ ದೇವತೆಗಳು. ಅದರಲ್ಲಿ ಯಾರೊಬ್ಬರು ರುದ್ರದೇವನು ಫಸ್ಟ್ ಇದು ಮಾಡೋದು, ಅವರ ನಂತರ ಈ ರೀತಿಯಾಗಿ ಗರುಡನಿಗೆ ಕೊಡೋದು, ನಂತರ ಶೇಷನಿಗೆ ಕೊಡೋದು. ಈ ರೀತಿಯಾಗಿ ಯಾರು ಯೋಗ್ಯತೆಯಲ್ಲಿ ಸಮಾನರಾಗಿರ್ತಾರೋ ಅವರಿಗೆ ವಿಷಮ ಪೂಜೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆಯನ್ನು ಮಾಡಿ ಪೂಜೆ ಮಾಡೋದು. ಇನ್ನು ವಿಷಮಾನಾಂ ಸಮಾತಥ, ಕೆಲವೊಬ್ಬರು ಸಮಾನರಾಗಿ ಇರೋದಿಲ್ಲ, ಅಂತಹ ವ್ಯಕ್ತಿಗಳಿಗೆ ಅಂತಹ ದೇವತೆಗಳಿಗೆ ಸಮಾನವಾಗಿ ಪೂಜೆಯನ್ನು ಮಾಡೋದು. ಈ ರೀತಿಯಾಗಿ ಯಾವ ವ್ಯಕ್ತಿ ಸಮಾನರಾದಂತಹ ವ್ಯಕ್ತಿಗಳಿಗೆ ವಿಷಮ ಪೂಜೆ, ಹೆಚ್ಚು ಕಡಿಮೆಯನ್ನು ಮಾಡಿ ಪೂಜೆ ಮಾಡೋದು, ಹೆಚ್ಚು ಕಡಿಮೆ ಇರುವಂತಹ ತಾರತಮ್ಯ ಇರುವಂತಹ ಜನರಿಗೆ ದೇವತೆಗಳಿಗೆ ಸಮಾನವಾಗಿ ಪೂಜೆಯನ್ನು ಮಾಡೋದು. ಈ ರೀತಿಯಾಗಿ ಯಾವ ವ್ಯಕ್ತಿ ಗೌರವ ತೋರಿಸಬೇಕಾದಂತಹ ವ್ಯಕ್ತಿಗಳಿಗೆ ಸರಿಯಾಗಿ ಗೌರವವನ್ನು ತೋರಿಸೋದಿಲ್ಲ. ಯಾರಿಗೆ ಹೆಚ್ಚು ಕಡಿಮೆ ಮಾಡಿ ಗೌರವಾದಿಗಳನ್ನ ಪೂಜೆಯನ್ನು ಮಾಡಬೇಕೋ ಅವರಿಗೆ ಸಮಾನವಾಗಿ ಗೌರವವನ್ನು ತೋರಿಸ್ತಾನೆ. ಈ ರೀತಿಯಾಗಿ ಯಾವ ವ್ಯಕ್ತಿ ಮಾಡ್ತಾನೋ ಅವನು ಏನ ದೇವೋಪಿ, ಈ ರೀತಿಯಾಗಿ ನಾವು ನೀವು ಮಾಡೋದು ಮಾತ್ರ ಅಲ್ಲ, ದೇವತೆಗಳು ಕೂಡ ಒಂದು ವೇಳೆ ಈ ರೀತಿಯಾಗಿ ತಾರತಮ್ಯಕ್ಕೆ ಅನುಗುಣವಾಗಿ ಪೂಜೆಯನ್ನು ಗೌರವವನ್ನು ತೋರಿಸದೆ ಹೋದರೆ ಅದರಿಂದ ಏನಾಗುತ್ತೆ, ಸ್ವಪದಾತ್ ಹೃಷ್ಯತೆ ಹಿಸಹ ಎಂಬುದಾಗಿ ಅವರಿಗೇನಾಗುತ್ತೆ, ತಮ್ಮ ತಮ್ಮ ಪದವಿಯನ್ನು ಕಳೆದುಕೊಂಡು ಬಿಡ್ತಾರೆ ಅಂತ. ಅರ್ಥಾತ್ ಇಂದ್ರದೇವರು ಇದ್ದಾರೆ, ಅವರೇನೋ ಸರಿಯಾಗಿ ತಾರತಮ್ಯಾನುಸಾರವಾಗಿ ಯೋಗ್ಯತೆಗೆ ಅನುಗುಣವಾಗಿ ಪೂಜೆಯನ್ನ ಗೌರವವನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದರಿಂದ ಏನಾಗುತ್ತೆ, ತಮ್ಮ ಸ್ಥಾನವನ್ನೇ ಕಳೆದುಕೊಂಡು ಬಿಡ್ತಾರೆ. ಉದಾಹರಣೆ ನಾವು ಭಾಗವತದಲ್ಲಿ ಕೇಳ್ತೇವೆ, ಪರಮಾತ್ಮನ ನಿರ್ಮಾಲ್ಯ ಪುಷ್ಪ ತೆಗೆದುಕೊಂಡು ಬರ್ತಾ ಇರ್ತಾರೆ. ಆವಾಗ ಎದುರುಗಡೆ ದೂರ್ವಾಸರು ಬರ್ತಾ ಇರ್ತಾರೆ. ಅವರಿಗೆ ಸಾಕ್ಷಾತ್ ಅವರು ಮಹರುದ್ರ ದೇವರು. ಅಂತಹ ಅವರಿಗೆ ಇವನು ಗೌರವವನ್ನು ಕೊಡಬೇಕು, ಅವರು ಪರಮಾತ್ಮ ನಿರ್ಮಾಲ್ಯ ಪುಷ್ಪ ಕೊಟ್ಟರು ಅದಕ್ಕೂ ಗೌರವವನ್ನು ಕೊಡಬೇಕು. ಆದ್ರೆ ಏನ್ ಮಾಡ್ಲಿಲ್ಲ, ಸರಿಯಾಗಿ ಗೌರವವನ್ನು ಕೊಡ್ಲಿಲ್ಲ. ಅದೇ ರೀತಿಯಾಗಿ ಇನ್ನೊಂದು ಸಲ ಬೃಹಸ್ಪತ್ಯಾಚಾರ್ಯರು ಅವನ ಅರಮನೆಗೆ ಯಾಗವನ್ನು ಮಾಡಿಸ್ಲಿಕ್ಕೆ ಅಂತ ಬಂದಾಗ ಅವರಿಗೂ ಗೌರವವನ್ನು ಕೊಡ್ಲಿಲ್ಲ. ಅದರಿಂದ ಅವರು ಅದೃಶ್ಯರಾಗಿ ಹೋಗ್ಬಿಟ್ರು. ಮುಂದೆ ವಿಶ್ವರೂಪಾಚಾರ್ಯನ ಕರೆದು ಅವನು ಯಾಗವನ್ನು ಮಾಡಿಸಿದ. ಹೀಗೆ ದೇವತೆಗಳು ಕೂಡ ತಾರತಮ್ಯಕ್ಕೆ ಅನುಗುಣವಾಗಿ ಹಿರಿಯರಿಗೆ ಗೌರವವನ್ನು ಕೊಡದೇ ಹೋದರೆ ಅವರು ಏನಾಗ್ತಾರೆ, ಸ್ವಪದಾದ್ ಭ್ರಶ್ಯತೆ ಹಿ ಸಹ ಅಂತ ತಮ್ಮ ಸ್ಥಾನವನ್ನೇ ಕಳೆದುಕೊಂಡು ಬಿಡ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರಿಗೆ ತಕ್ಕದಾದಂತಹ ಪೂಜೆಯನ್ನ ದೇವತೆಗಳಾಗಿದ್ದರೆ, ಸಾಮಾನ್ಯ ಮನುಷ್ಯರು ಇತ್ಯಾದಿಗಳಾಗಿದ್ದರೆ ಅವರಿಗೆ ತಕ್ಕದಾದಂತಹ ಗೌರವವನ್ನ ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅದೇನೇ ಆಗಲಿ, ಗೌರವ ಆಗಲಿ, ಪೂಜೆಯಾಗಲಿ, ಇನ್ನೇನೇ ಆಗಲಿ, ಎಲ್ಲವನ್ನು ಕೂಡ ತಾರತಮ್ಯಕ್ಕೆ ಅನುಸಾರವಾಗಿ ನಾವು ವಿಶೇಷವಾಗಿ ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ನಮ್ಮ ಉದ್ಧಾರ ಎಂಬುದಾಗುತ್ತೆ. ಮಾಡದೇ ಹೋದರೆ ಅದರಿಂದ ಇನ್ನಷ್ಟು ಪಾಪ ಸಂಚಯ ಆಗುತ್ತೆ. ಅದರಿಂದಾಗಿ ಆ ರೀತಿಯಾದಂತಹ ತಪ್ಪನ್ನ ಯಾರು ಕೂಡ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ದೇವರ ಪೂಜೆಯಲ್ಲಂತೂ ತಾರತಮ್ಯ ಕ್ರಮಕ್ಕೆ ಅನುಸಾರವಾಗಿ ಆ ದೇವರ ಪೂಜೆಯನ್ನು ಮಾಡಬೇಕು. ಪರಮಾತ್ಮ, ಲಕ್ಷ್ಮೀದೇವಿ, ವಾಯುದೇವರು, ಗರುಡಶೇಷ ರುದ್ರಾದಿಗಳು, ಮುಂದೆ ಗಣಪತಿ ಇತ್ಯಾದಿಗಳು, ಈ ರೀತಿಯಾಗಿ ಅವರವರ ತಾರತಮ್ಯಕ್ಕೆ ಅನುಗುಣವಾಗಿ ನಾವು ಪೂಜೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ವಿತ್ತಂ ಬಂಧು ವಯಃ ಕರ್ಮ ವಿದ್ಯಾ ಚೈವತು ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರೀಯೋ ಹ್ಯುತ್ತರೋತ್ತರಂ. ಹಾಗಾದರೆ ತಾರತಮ್ಯವನ್ನು ನಾವು ದೇವತೆಗಳಲ್ಲಾಗಬೇಕಾದ್ರೆ ನಮಗೊಂದಷ್ಟು ವಚನಗಳಿದ್ದಾವೆ, ಯಾರ್ಯಾರು ತಾರತಮ್ಯದಲ್ಲಿ ಬರ್ತಾ ಬರ್ತಾ ಹೋಗ್ತಾರೆ ಅಂತ. ಜಗತ್ತಿನಲ್ಲಿ ಅನೇಕ ಜನ ಇದ್ದಾರೆ, ಯತಿಗಳಿದ್ದಾರೆ ಇತ್ಯಾದಿ ಅನೇಕ ಜನ ನಮ್ಮ ಮುಂದೆ ಮಹಾತ್ಮರಿರ್ತಾರೆ, ಜ್ಞಾನಿಗಳಿರ್ತಾರೆ, ಸಾಮಾನ್ಯ ವ್ಯಕ್ತಿಗಳು ಕೂಡ ಇರ್ತಾರೆ. ಅವರಿಗೆ ನಾವು ತಾರತಮ್ಯ ಹೇಗೆ ಗುರುತಿಸಬೇಕು ಅಂತ, ಇವರು ದೊಡ್ಡವರು, ಇವರು ಸಣ್ಣವರು, ಇವರು ಇವರಿಗಿಂತ ದೊಡ್ಡವರು, ಇವರು ಇವರಿಗಿಂತ ಕಡಿಮೆಯವರು, ಇವರಿಬ್ಬರು ಸಮಾನರು ಅಂತ ನಾವು ಯಾವ ರೀತಿಯಾಗಿ ಗುರುತಿಸಬೇಕು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಆಚಾರ್ಯರು ಇಲ್ಲಿ ನಮಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಒಟ್ಟು ಒಬ್ಬ ವ್ಯಕ್ತಿಗೆ ನಾವು ಗೌರವವನ್ನು ಕೊಡಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಐದು ಅಂಶಗಳನ್ನು ನಾವು ಗುರುತಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದು ಐದು ಅಂಶಗಳು ಅಂತ ಹೇಳಿದ್ರೆ, ಒಂದು ವಿತ್ತ. ವಿತ್ತ ಅಂತ ಹೇಳಿದ್ರೆ ಸಂಪತ್ತು, ದುಡ್ಡು. ಎರಡನೇದ್ದು ಬಂಧು, ಮೂರನೇದ್ದು ವಯಸ್ಸು, ನಾಲ್ಕನೇದ್ದು ಕರ್ಮ ಅಂದ್ರೆ ಅವನ ಸಾಧನೆ, ಐದನೇದ್ದು ವಿದ್ಯೆ, ಅವನಿಗೆ ಜ್ಞಾನ ಎಷ್ಟಿದೆ ಎಂಬುದಾಗಿ. ಹಾಗಾಗಿ ಇದರಲ್ಲಿ ಐದನ್ನು ನಾವು ಏನ್ ಮಾಡಬೇಕು, ವಿಶೇಷವಾಗಿ ಗಮನಿಸಿಕೊಂಡು ಯಾರಲ್ಲಿ ಹೆಚ್ಚು ಇರುತ್ತೋ ಅವರಿಗೆ ಗೌರವವನ್ನು ಕೊಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈ ಐದನ್ನು ಹೇಳಿದ್ದಾರೆ, ಇದರಲ್ಲಿ ಮತ್ತೆ ಯಾವುದು ಶ್ರೇಷ್ಠ ಅಂತ. ಯಾಕೆಂದ್ರೆ ಐದು ಪ್ರತಿಯೊಬ್ಬರಲ್ಲಿ ಇರೋದಿಲ್ಲ. ಕೆಲವೊಬ್ಬರಲ್ಲಿ ದುಡ್ಡು ಇರುತ್ತೆ, ಅದೇ ಜ್ಞಾನ ಇರೋದಿಲ್ಲ. ಕೆಲವೊಬ್ಬರಲ್ಲಿ ಜ್ಞಾನ ಇರುತ್ತೆ, ಆದ್ರೆ ವಿದ್ಯೆ ಇರೋದಿಲ್ಲ. ಕೆಲವೊಬ್ಬರು ವಯಸ್ಸು ಕಡಿಮೆ ಇರುತ್ತೆ, ಜ್ಞಾನ ಜಾಸ್ತಿ ಇರುತ್ತೆ. ಕೆಲವೊಬ್ಬರಿಗೆ ವಯಸ್ಸು ಜಾಸ್ತಿ ಇರುತ್ತೆ, ಆದ್ರೆ ಜ್ಞಾನ ಇರೋದಿಲ್ಲ. ಕೆಲವೊಬ್ಬರಿಗೆ ಭಾರಿ ಬಂಧುಗಳು, ಇಡೀ ಜಗತ್ತೇ ಬಂಧುಗಳಾಗಿರ್ತಾರೆ, ಆದ್ರೆ ಸಂಪತ್ತಿರೋದು. ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ಇರುತ್ತೆ, ಒಂದೊಂದು ಇರೋದಿಲ್ಲ.
ಹಾಗಾದ್ರೆ ಈ ಐದರಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಎಂಬುದಾಗಿ ಪ್ರಶ್ನೆ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಗರಿಯೋ ಹ್ಯುತ್ತರೋತ್ತರಂ ಅಂತ. ಅಂದ್ರೆ ಕೊನೆಯದ್ದು ಅದು ಶ್ರೇಷ್ಠ ಆಗ್ತಾ ಹೋಗುತ್ತೆ ಅಂತ. ಮೊದಲನೇ ಶ್ರೇಷ್ಠ, ಮೊದಲನೇದಕ್ಕಿಂತ ಎರಡನೇದ್ದು, ಎರಡನೇದಕ್ಕಿಂತ ಮೂರನೇದ್ದು, ಮೂರನೇದಕ್ಕಿಂತ ನಾಲ್ಕನೇದ್ದು, ನಾಲ್ಕನೇದಕ್ಕಿಂತ ಐದನೇದ್ದು ಶ್ರೇಷ್ಠ ಎಂಬುದಾಗಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಹಾಗಾದರೆ ಮೊದಲು ನಾವು ಯಾರಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿದ್ರೆ ವಿದ್ಯೆ, ವಿದ್ಯಾ ಅಂತ. ಯಾರು ಒಳ್ಳೆ ವಿದ್ಯಾವಂತರೋ, ಪರಮಾತ್ಮನ ವಿಶೇಷವಾದಂತಹ ತತ್ವಜ್ಞಾನವನ್ನು ಸಂಪಾದನೆ ಮಾಡಿರ್ತಾರೋ ಅಂತಹ ವ್ಯಕ್ತಿಗಳಿಗೆ ನಾವೇನ್ ಮಾಡಬೇಕು, ವಿಶೇಷವಾದಂತಹ ಗೌರವವನ್ನು ಕೊಡಬೇಕು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಜ್ಞಾನ ಎಂಬುದು ನಿಜವಾದಂತಹ ದೊಡ್ಡ ಸಂಪತ್ತು. ಹಾಗಾಗಿ ಅಂತಹ ಜ್ಞಾನ ಇರುವಂತಹ ವ್ಯಕ್ತಿಗಳಿಗೆ ನಾವು ವಿಶೇಷವಾಗಿ ಗೌರವವನ್ನು ಮಾಡಬೇಕು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎಂಬುದಾಗಿ ಹೇಳಿದಂತೆ ಜ್ಞಾನಕ್ಕೆ ಸರಿಸಮಾನವಾದಂತಹ ಇನ್ನೊಂದು ದೊಡ್ಡ ಸಂಪತ್ತು ಇಲ್ಲ ಎಂಬುದಾಗಿ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ನಾವೇನ್ ಮಾಡಬೇಕು, ಜ್ಞಾನಿಗಳಿಗೆ ಮೊದಲು ನಾವು ವಿಶೇಷವಾದಂತಹ ಗೌರವವನ್ನು ಕೊಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಕರ್ಮ. ಕರ್ಮ ಅಂತ ಹೇಳಿದ್ರೆ ಕೆಲವೊಬ್ಬರು ವಿಶೇಷವಾದಂತಹ ಸತ್ಕರ್ಮಗಳನ್ನು ಆಚರಣೆ ಮಾಡ್ತಾರೆ, ಒಳ್ಳೆ ಕರ್ಮಠ ಜೀವಿಗಳಾಗಿರ್ತಾರೆ, ಒಳ್ಳೆ ಆಚಾರವಂತರು, ವಿಶೇಷವಾದಂತಹ ನಿಯಮಗಳನ್ನು ಇಟ್ಕೊಂಡಿರ್ತಾರೆ, ಬಾವಿ ಸ್ನಾನ, ಈ ರೀತಿಗೆ ಅನೇಕ ನಿಯಮಗಳಿರಬಹುದು. ಅಂತಹ ಒಳ್ಳೆ ಸತ್ಕರ್ಮಾನುಷ್ಠಾನಗಳನ್ನು ಯಾವ ವ್ಯಕ್ತಿಗಳು ಮಾಡ್ತಾ ಇರ್ತಾರೋ, ಸಾಧನೆಗಳನ್ನ, ಒಳ್ಳೆ ಕರ್ಮಗಳನ್ನ, ಜಗತ್ತಿಗೆ ಉಪಕಾರವಾಗುವಂತಹ ಕಾರ್ಯಗಳನ್ನ, ತಮ್ಮ ಉದ್ಧಾರಕ್ಕೆ ಬೇಕಾದಂತಹ ಕಾರ್ಯಗಳನ್ನ, ಆ ರೀತಿಯಾದ ಕರ್ಮಗಳನ್ನು ಯಾರು ಯಾರು ಮಾಡ್ತಾ ಇರ್ತಾರೋ ಅಂಥವರಿಗೆ ವಿಶೇಷವಾದಂತಹ ಗೌರವವನ್ನು ಕೊಡಬೇಕು ಅಂತ. ಮೊದಲನೇದು ವಿದ್ಯಾವಂತರಿಗೆ, ಎರಡನೇದ್ದು ಕರ್ಮಾಚರಣೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಅಂತ, ಮೂರನೇದ್ದು ಯಾರಿಗೆ, ವಯಸ್ಸಿನಿಂದ ಹಿರಿಯರಾದಂಥವರಿಗೆ ಅಂತ. ವಯಸ್ಸಿನ ಎಂಬತ್ತು ತೊಂಬತ್ತು ಇತ್ಯಾದಿಗಳು ಅನೇಕ ವಯಸ್ಸಾದಂಥ ವ್ಯಕ್ತಿಗಳು ಇರ್ತಾರೆ, ಅವರಿಗೆ ವಿಶೇಷವಾದಂಥ ಗೌರವವನ್ನು ಕೊಡಲೇಬೇಕು ಅಂತ. ಅವರಲ್ಲಿ ಜ್ಞಾನ ಇರಲಿ, ಸಂಪತ್ತಿರಲಿ, ಬಿಡ್ಲಿ, ಆದರೆ ವಯಸ್ಸಿನಿಂದ ಅವ್ರು ಏನಾಗಿರ್ತಾರೆ, ನಮಗಿಂತ ದೊಡ್ಡವರಾಗಿರ್ತಾರೆ. ಹಾಗಾಗಿ ನಮಗಿಂತ ವಯಸ್ಸಿನಲ್ಲಿ ದೊಡ್ಡವರಾದಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ನಾವೇನ್ ಮಾಡಬೇಕು, ಗೌರವವನ್ನು ಕೊಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಬಂಧು, ನಮ್ಮ ಬಂಧುಗಳಿಗೆ ಅದೇ ರೀತಿಯಾಗಿ ಯಾರಿಗೆ ವಿಶೇಷವಾದಂತಹ ಆ ಬಂಧುಗಳು ಇರ್ತಾರೋ, ಅಂದ್ರೆ ಬಂಧುಗಳು ಯಾರಿಗೆ ಜಾಸ್ತಿ ಇರ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾರು ವಿಶೇಷವಾಗಿ ಪ್ರತಿಯೊಬ್ಬರನ್ನು ಪ್ರೀತಿಯಿಂದ, ಗೌರವದಿಂದ, ಆದರದಿಂದ ಮಾತಾಡಿಸ್ತಾ ಇರ್ತಾರೋ, ಉಪಕಾರವನ್ನು ಮಾಡ್ತಾ ಇರ್ತಾರೋ ಅವರಿಗೆ ಸಾಮಾನ್ಯವಾಗಿ ಬಂಧುಗಳು ಜಾಸ್ತಿ ಇರ್ತಾರೆ. ಹಾಗಾಗಿ ಅವರನ್ನು ಸಜ್ಜನರು ಅಂತ ಪರಿಗಣಿಸಿ ಅವರಿಗೆ ನಾವು ವಿಶೇಷವಾದಂತಹ ಗೌರವವನ್ನು ಕೊಡಬೇಕು. ಹೀಗೆ ನಮ್ಮ ಬಂಧುಗಳಿಗೆ ಮತ್ತು ಬಂಧುಗಳು ಜಾಸ್ತಿ ಇರುವಂತಹ ವ್ಯಕ್ತಿಗಳಿಗೆ, ಜಗತ್ತನ್ನೇ ತನ್ನ ಕುಟುಂಬ ಅಂದುಕೊಂಡು ವಸುಧೈಕ ಕುಟುಂಬಕಂ ಅಂತ ತಿಳಿದುಕೊಂಡು ಬದುಕುವಂತಹ ವ್ಯಕ್ತಿಗಳಿಗೆ ಗೌರವವನ್ನು ಕೊಡಬೇಕು. ಮೊದಲನೆಯದ್ದು ವಿತ್ತ, ಇನ್ನೊಂದು ಯಾರಿಗೆ? ಸಂಪತ್ತಿರುವಂತಹ ವ್ಯಕ್ತಿಗಳಿಗೆ, ಶ್ರೀಮಂತರಿಗೆ, ದುಡ್ಡು ಜಾಸ್ತಿ ಇರುವಂತಹ ವ್ಯಕ್ತಿಗಳಿಗೆ ಗೌರವವನ್ನು ಕೊಡ್ಬೇಕು. ಇದು ಕೊನೆಯದ್ದು. ದುಡ್ಡು ಜಾಸ್ತಿ ಇರುವಂತಹ ವ್ಯಕ್ತಿಗಳಿಗೆ ಗೌರವ ಕೊಡ್ಬೇಕಾದ್ರೆ ಕೊನೆಯದು. ಆದ್ರೆ ಇವತ್ತೇನಾಗಿದೆ, ಉಲ್ಟಾ ಆಗ್ಬಿಟ್ಟಿದೆ. ಯಾರಿಗೆ ಯಾರಲ್ಲಿ ಒಳ್ಳೆಯ ಸಂಪತ್ತಿರುತ್ತೆ, ಯಾರು ಶ್ರೀಮಂತರೋ ಅವರಿಗೆ ಜಾಸ್ತಿ ಮರ್ಯಾದೆ, ವಿದ್ಯೆ ಯಾರಿಗೆ ಜಾಸ್ತಿ ಇರುತ್ತೋ ಅವರಿಗೆ ಕಡಿಮೆ ಮರ್ಯಾದೆ ಎಂಬುದಾಗಿ ಉಲ್ಟಾ ಆಗ್ಬಿಟ್ಟಿದೆ. ಆದರೆ ಮಧ್ವಾಚಾರ್ಯರು ತಿಳಿಸುವಂತೆ ಇಲ್ಲೇನಾಗಬೇಕು, ವಾಸ್ತವಿಕವಾಗಿ ಯಾರಲ್ಲಿ ವಿದ್ಯೆ ಎಂಬುದು ಜಾಸ್ತಿ ಇರುತ್ತೋ ಅವರಿಗೆ ವಿಶೇಷವಾದಂತಹ ಮರ್ಯಾದೆಯನ್ನು ಕೊಡ್ತಾ ಹೋಗ್ಬೇಕು ಎಂಬುದಾಗಿ. ಈ ರೀತಿಯಾಗಿ ಜಗತ್ತಿನಲ್ಲಿ ನಾವು ಯಾವ ರೀತಿಯಾಗಿ ವ್ಯಕ್ತಿಗಳಿಗೆ ಗೌರವವನ್ನು, ಪೂಜೆಯನ್ನು, ಸತ್ಕಾರವನ್ನು ಮಾಡಬೇಕು ಅಂತ ಹೇಳಿದ್ರೆ, ವಿತ್ತಂ ಬಂಧುಹು ವಯಃ ಕರ್ಮ ವಿದ್ಯೆ, ಈ ಐದನ್ನು ಇಟ್ಟುಕೊಂಡು ಮಾಡಬೇಕು. ಈ ಐದರಲ್ಲಿ ಒಂದಕ್ಕಿಂತ ಒಂದು ಶ್ರೇಷ್ಠವಾಗ್ತಾ ಹೋಗುತ್ತೆ. ದುಡ್ಡಿಗಿಂತ ಬಂಧುಗಳು, ಬಂಧುಗಳಿಗಿಂತ ವಯಸ್ಸು, ವಯಸ್ಸಿಗಿಂತ ಕರ್ಮಾನುಷ್ಠಾನ, ಕರ್ಮಾನುಷ್ಠಾನಕ್ಕಿಂತ ಜ್ಞಾನ ಅಂದ್ರೆ ವಿದ್ಯೆ, ಇದು ಶ್ರೇಷ್ಠವಾಗ್ತಾ ಹೋಗುತ್ತೆ. ಹಾಗಾಗಿ ಇವುಗಳು ಯಾರಲ್ಲಿ ಇರುತ್ತೋ ಅಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಗೌರವವನ್ನ, ಆದರವನ್ನ ನಾವು ತೋರಿಸಬೇಕು. ಅವರವರ ಯೋಗ್ಯತೆಗೆ ಅನುಸಾರವಾಗಿ ವಿಶೇಷವಾದಂತಹ ಸತ್ಕಾರವನ್ನ ಅವರಿಗೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು.